ಏಯ್, ಅಲ್ಲಿ ನೋಡು, ಅವನು ನೋಡಿ ನಾಚ. ಅವ ಎಷ್ಟು ಚಂದ ಮನೆ ಕೆಲಸ ಮಾಡ್ತಾನ. ನೀನು ಅದಿ ನನಗೆ ದಂಡ ಪಿಂಡ್.
ಏಪ, ಯಾಕ ಮನಿ ಇಲ್ಲ ಐತಿ, ಎಲ್ಲಿ ಹೊಂಟಿ?
ಫ್ಲೋನ್ಯಾಗ ಅವ್ರ ಮನೆಗೆ ಹೊಂಟಿದ್ನಲ್ಲ.
ಹಾಂ, ಫ್ಲೋದಾಗ ಮತ್ತೊಂದು ಮನ್ಯಾಗ ಹುಟ್ಟವ, ತಪ್ಪು ನಮ್ಮ ಮನ್ಯಾಗ ಹುಟ್ಟ್ಯಾ ನೀವ.
ಫ್ಲೋದಾಗ ನಮ್ಮ ಮನೆ ಇದಕ್ಕೆ ಮದುವೆ ಆಗ್ಬೇಕು ನೀನು.
ಏನಂದಿ?
ಹಾಂ, ಏನಿಲ್ಲಪ್ಪ. ಅವ್ವ, ನಿನ್ಗೆ ಗೊತ್ತಾ ಓಣ್ಯಾಗ ಎಲ್ಲರೂ ಹೆಂಗೆ ಹೊಗಳತ್ತಾರ ನನಗೆ?
ಏನನ್ನಾತ್ತಾರಪ್ಪ?
ಮಗ ಇಷ್ಟು ದೊಡ್ಡವ ಆದ್ರೂ ಮನೆ ಕೆಲಸ ಮಾಡ್ತಾನಲ್ಲ ಅಂತೇಳಿ ಎಲ್ಲರೂ ಹೊಗಳತ್ತಾರ ನನಗೆ.
ಆಡೆ ಮತ್ತೆ ಬಂಗಾರ ಗಿಡ್ಡಿ.
ಹ್ಞೂ, ಹೊಗಳಾರ್ದು ಏನು ಮಾಡ್ತಾರ? ನೀರು ತನ್ನೆ, ಕಾಯಿಪಲ್ಯ ತೊಂಬನ್ನೆ, ಗಿರಣಿಗೆ ಹೋಗಿ ಬನ್ನೆ. ಲೇ, ನಾಳಿಂದ ಕಸ ಮುಸ್ರಿ ಅದನ್ನ ಬಾಂಡೆ ತಿಕ್ಕದು ಮಾಡು. ಒಂದು ವರ ಹುಡುಕಿ ಮದ್ವೆ ಮಾಡ್ತಾನೆ, ಹೋಗಂತ ಒಂದು ಗಂಡನ ಮನೆಗೆ.
ಯವ್ವ, ನೋಡು ಹೆಂಗೆ ಅನ್ನತ್ತಾನ.
ಈಗಿನ ಕಾಲದಾಗ ಯಾ ಹುಡುಗರು ಮನ್ಯಾಗ ಇಷ್ಟು ಕೆಲಸ ಮಾಡ್ತಾರ ಹೇಳ್ರಿ ನೋಡೋಣ.
ಹೊರಗೆ ಹೋಗಿ ದುಡಿಯೋದು ಆಗಂಗಿಲ್ಲ, ಅದಕ್ಕೆ ಮಾಡ್ತಾನೆ ಮನ್ಯಾಗ ಕೆಲಸನ.
ಹಾ.
ನಾ 3 ತಿಂಗಳ ಅಂತ ಹೇಳತ್ತೀನಿ ಅವ್ವ, 5 ಲಕ್ಷ ರೂಪಾಯಿ ತೆಗೆದು ಕೊಟ್ರೆ ಬಿಸ್ನೆಸ್ ಮಾಡ್ತೀನಿಲ್ಲ.
ಹಾ.
5 ಲಕ್ಷ ಯಪ್ಪ, ನನಗೆ ತಿಂಗಳಿಗೆ 8,000 ರೂಪಾಯಿ ಪಗಾರ ಬರ್ತೈತಿ. ಅದ್ರಾಗ ಮನಿ ಮೇಂಟೈನ್ ಮಾಡೋದ ವಜ್ಜಾಗೈತಿ. ನಿನಗೆ 5 ಲಕ್ಷ ರೂಪಾಯಿ ಎಲ್ಲಿಂದ ತರ್ಲಿಯಪ್ಪ?
ಮನಿ ಐತ್ಲ, ಇದ್ರ ಮ್ಯಾಲೆ ಲೋನ್ ಕೊಡ್ತಾರಲ್ಲ.
ಹಾಂ, ಇದೊಂದು ಕಣ್ಣಾಗ ಗೊತ್ತಾಕತೈತಿ ನೀನು. ಇದೊಂದು ಲೋನ್ ಮಾಡಿಸಿ ನಮಗೆ ಬೀದಿ ನಿಲ್ಲಂತೀನ.
ಯಾವ ಹೇಳವ ನೀನು.
ಅಲ್ರಿ, ಸ್ವಲ್ಪ ನನ್ನ ಮಾತು ಕೇಳ್ರಲ್ಲ.
ನೀ ಮೊದಲು ನನ್ನ ಮಾತು ಕೇಳು. ನೋಡು, ಶೆಟ್ರ್ ಕಿರಾಣಿ ಅಂಗಡಿಯಾಗ ಹೇಳಿ ಬಂದನಿ, ತಿಂಗಳ 6,000 ರೂಪಾಯಿ ಪಗಾರ ಕೊಡ್ತಾನೆ ಅಂತ ಹೇಳ್ಯಾರ. ಮುಂಜಾನೆ ಎದ್ದು ಮರ್ಯಾದೆಯಿಂದ ಕೆಲ್ಸಕ್ಕೆ ಹೋಗಂತೇಳಿ ನಿನ್ನ ಮಗ್ಗ.
ಬರಸಿಡಿಲು ಬಡಿದಂತೆ ಕಡು ನುಡಿಗಳಿಂದೆನ್ನ ಒಡಲ ಹಿರಿದರು, ಅಯ್ಯೋ ತಡೆಯಲಾರೆ ಅಮ್ಮ.
ಭವ್ಯ.
ನಿನ್ನ ಮಗ ಬರೀ 6,000 ರೂಪಾಯಿಗೆ ಶಟ್ರ ಅಂಗಡಿ ಕಿರಣ್ ಅಂಗಡಿ ಹೋಗ್ಬೇಕಂತೆ.
ಪವನ್ ಕುಮಾರ.
ನಿನ್ನ ಹೊಟ್ಟೆ ಹುಟ್ಟಿ ಇದೆಂತ ಶಾಪ ನನಗೆ ಅಮ್ಮ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಮಗನಿಗೆ ಜನ್ಮ ಕೊಟ್ಟೆ ನೀನು.
ಮುತ್ತು ಕಣ್ರಿ, ಅವನೊಂದು ಮುತ್ತು.
ಥೂ, ನಿಮ್ಮವನು ಮುತ್ತು.
ಸಂಬಾಳತ್ ವಜ್ರ ಮುನಿ ಆಗ್ಯಾನ ನಮ್ಮಪ್ಪ.
ಯಾವ ನಾಟಕ ಮುಗೀತು, ಪಡ್ದಾಕೊಂಡು ಒಳಗೆ ಬಾ.
ಹ್ಞೂ ಪಡ್ದ ಏನಕ್ಕೆ ಏನಾರ ಮಾತಾಡ್ತಾನಿವ?
ಓ ಅಲ್ಲೋ, ಸಿಗರೇಟ್ ಸೇದ್ಬೇಡ ಎರಡು ಸಲ ಹೇಳೋದು ನಿನಗೆ.
ಏ ನನಗೆ ಹೇಳ್ಬೇಡತ್ತೇಳಿ ನಿನಗೆ ಎರಡು ಸಲ ಹೇಳುದು.
ಏನ್ರ ಮಾಡ್ಕೊಂಡು ಹಾಳಾಗೋಗು. ಒಂದು 200 ರೂಪಾಯ್ದು ಅಂತಾರ ಕೊಳಮಿಗೆ ಅವು.
ದೋಸ್ತ, ಒಂದು 5 ನಿಮಿಷ ಲಗುಚ್ ಬರಬಾರ್ದನು ಇದ್ದು ಇದೇ ಈಗ ಒಂದು ಪ್ಯಾಕ್ ಸಿಗರೇಟ್ ತೊಗೊನಿ.
ಹ್ಞೂ ಹ್ಞೂ ಟೈಮ ಸುಮಾರು ಐತೆ ನೋಡಿ ನಂದು.
ಅಲ್ಲ ಪ್ರದೀಪ,
ಏ ಪ್ರದೀಪ್ ಅಲ್ಲೋ ಪವನ, ನೀನು ದಿನ ಇವತ್ತು ಹೆಸರು ಚೇಂಜ್ ಮಾಡ್ಕೋತ
ಯಾಕೆ ಯಾವತ್ತು ನೀನು ಸಪ್ಪೆ ಇರ್ತೀಯಲ್ಲ ಮಾರಾಯ, ಅರ್ಥನೇ ಆಗಲ್ಲ ನೀನು.
ನಮ್ಮ ಮನ್ಯಾನವ್ರ ನಾನು ಅರ್ಥ ಮಾಡ್ಕೊಳತ್ತಿಲ್ಲ, ನನ್ನ ಜೋಡಿದ್ದವ್ರು ನಾನು ಅರ್ಥ ಮಾಡ್ಕೊಳತ್ತಿಲ್ಲ. ನೀರೇ ಹೊರಗೆ ಓದಿ ಹೋಲ್ಬಿಡು.
ಯಾಕೆ ದೋಸ್ತ್ ಬರೀ ಟೆನ್ಷನ್ದಾಗ ಇರ್ತಿಲ್ಲ?
ಹಣಿ ಬರೋ ಸುಮಾರು ಐತೆ ನಂದು, ಏನು ಮಾಡೋಕ್ಕಾಗ್ತೈತಿ? ದಿನ ಅದ ಹಣಿ ಬರೋ ನಂದು. ನಾವು ನಮ್ಮ ಅಪ್ಪಗೆ 5 ಲಕ್ಷ ರೂಪಾಯಿ ಕೇಳತ್ತನಪ್ಪ ಬಿಸ್ನೆಸ್ ಮಾಡೋಕೆ, ಕೊಡಾಕವಲ್ಲ ಅಂತಾನೆ. ಕೊಟ್ಟಂದ್ರೆ ಥೋಡೆ ದಿನದಾಗ 50 ಲಕ್ಷ ರೂಪಾಯಿ ಮಾಡ್ತಾನೆ ಅದನ್ನು.
ಏ ಏನು ಬಿಸ್ನೆಸ್ ಬಿಸ್ನೆಸ್ ನಾವು ಏನು ದುಡ್ದು ಯಾವ ಮುಂದಾಗ್ಯಾನು ಗಪ್ಪ. ನೀ ಹಿಂಗೆ ಟೆನ್ಷನ್ದಾಗ ಇರಬಾರ್ದ, ನನಗೆ ನೋಡೋದು ಆಗೋದಿಲ್ಲ. ಹಿಡಿ ಫಸ್ಟ್ ಕ್ಲಾಸ್ ಒಂದು ಸಿಪ್ ಹಿಡಿ, ಎಲ್ಲ ಟೆನ್ಷನ್ ಹೊಕ್ಕತಿ.
ಹೋಗ ಟೆನ್ಷನ್ ಸಲ ಏನೇನು ಚಟಕತ್ಲೆ ನಾನು.
ಒಂದು ಸಲ ಹೊಡೆದು ನೋಡು,
ನೀ ಒಂದು ಸಲ ಬಿಟ್ಟು ನೋಡು,
ನೀ ಗಂಡ್ಸಿದ್ರೆ ಹೊಡಿ, ಒಂದೇ ಸಿಪ್ ಹೊಡಿ ಹಿಡಿ.
ಬ್ಯಾಡ ಅಂತ ಹೇಳತ್ತಿಲ್ಲ,
ಹೇಳಿ ಕೇಳು, ಒಂದು ಸಲ ಹೊಡಿ,
ಬ್ಯಾಡ. ನೀವು ಸೇದಿ ಸಾಯ್,
ಟೆನ್ಷನ್ ಹೋಕತ್ ಹಿಡಿಯೋ.
ಬ್ಯಾಡ ಬೇಕಾಗಿಲ್ಲ.
ಏ ನಡೆ ಹಿಡಿಯೋ ದೋಸ್ತ್, ನೀ ಗಂಡ್ಸಾಗಿರೋ ಒಂದು ಸಿಪ್ಪರ್ ಹೊಡಿಯೋ.
ನನ್ನ ಕಡೆ ರೊಕ್ಕಿಲ್ವಾ? ಇರೋ ಒಂದು ನಿಮಿಷ ತಡಿ, ಇದು ತಗೋ, 2 ಬಿಸ್ಕೆಟ್ ಕೊಡು. ನಡಿಲ್ಲ ನಾನು.
ನೀನು ಸೇದಾ ಕೊಟ್ರೆ ಒಂದು ಸಿಗರೇಟ್ ಲುಕ್ಸಾನ್ ಮಾಡಿದ್ಲೆ ನಂದು.
ನೀ ಬಿಟ್ಟಿದ್ದು ಒಂದು ಸಿಗರೇಟಿಂದ ಹುಡುಗಿ ಹೊಟ್ಟೆ ತುಂಬ್ತಾಳೆ.
ಏ ಹಸುವಾಗೈತಿ, ಊಟಕ್ಕೆ ತುಂಬಾರ.
ಹಾಂ ಬಂದು ಬಂದು ತರಕತ್ತೀನಿ.
ಅವ್ನು ಊಟ ಮಾಡ್ಯಾನಿಲ್ಲ.
ಎಲ್ಲಿ ಊಟ ಮಾಡ್ತಾನ? ನೀವೇನೋ ರೊಕ್ಕ ಕೊಡೋ ಮಟ ಊಟ ಮಾಡಂಗಿಲ್ಲ ಅಂತವು.
ಏಯ್ ಬಾರ, ಊಟ ಮಾಡ್ಬಾ.
ಇವತ್ತು ಊಟನ ಮಾಡಂಗಿಲ್ಲ.
ಏಯ್ ಒಂದಿನ ಅಲ್ಲ, ನೀವು ಒಂದು ವಾರ ಉಪವಾಸ ಇದ್ದರೂ ನನ್ನ ಕಡೆಯಿಂದ ರೊಕ್ಕ ಕೊಡೋಕ್ಕಾಗಲ್ಲ. ಸುಮ್ಮನೆ ಕೂಳ್ ತಿಂದು ಮಕ್ಕೋ ಬಾ.
ನೀ ಎಲ್ಲರೂ ರೊಕ್ಕ ಕೊಡ್ಲ ಅಂದ್ರೆ ಮನಿನ ಬಿಟ್ಟು ಹೋಗ್ಕೊಂಡು ಮತ್ತನ.
ಹಿಂಗೆ ಹೇಳ್ತಾನೆ ನೋಡ್ರಿ ಮಾತಿಗೊಮ್ಮೆ. ಅವ ಕೇಳಿದ್ ಕೊಡ್ಲಿಲ್ಲ ಅಂತಂದ್ರೆ ಮನೆ ಬಿಟ್ಟು ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ, ಹಿಂಗ ಅಂಜಿಕೆ ಹಾಕ್ತಾನೆ ನನಗೆ.
ನೀ ಎರಡು ಹೊತ್ತು ಬಿಸಿ ಬಿಸಿ ಮಾಡಿ ಹಾಕ್ತಿದ್ದಿ, ತಿಂದು ತಿಂದು ಸೊಕ್ಕು ಬಂದೈತೆ ಅವಂಗ. ಒಂದು 4 ದಿವಸ ಉಪವಾಸ ಇದ್ರೆ ತಾನ ತಿಳಿತೈತಿ. ಅಲ್ಲ, ಕಿರಾಣಿ ಅಂಗಡಿ ಕೆಲಸ ನೋಡೀನಿ, ತಿಂಗಳಿಗೆ 6,000 ರೂಪಾಯಿ ಪಗಾರ ಕೊಡ್ತಾನೆ ಅಂತ ಹೇಳ. ದುಡಿಯೋಕೇನು ದಾಡಿ ಅವಂಗ.
ಹೌದಲ್ಲ ತಮ್ಮ? ಈಗ ನೋಡಪ್ಪ, ವಾರ ವಾರ ಸಂತಿ ತರ್ಬೇಕಂದ್ರೆ ಅಷ್ಟು ದೂರ ಹೋಗಿ ಹೊತ್ಕೊಂಬರ್ಬೇಕಾಕತಿ. ನೀನಾ ಅಂಗಡಿಯಾಗ ಕೆಲ್ಸಕ್ಕಿದ್ದೆ ಅಂತಂದ್ರೆ ಸಂಜೆ ಮುಂದೆ ನಾ ಫೋನ್ ಮಾಡಿ ಹೇಳ್ಬಿಡ್ತೀನ, ಎಲ್ಲ ಹೊತ್ಕೊಂಬಂದ್ಬಿಡ್ಬೋದು.
ಹಾಂ, ಹೊತ್ಕೊಂಡ್ ಬರ್ತಾರೆ ನಿಂಗೆ ಸಂಜೆ ಮುಂದೆ. ನೀ ಸುಮ್ ಕುಂದ್ರಿ, ಮಾತಾಡೋಕೆ ಹೋಗ್ಬೇಡ. ನಾನು ನಿನಗೈತಿ ಕಿರಣ್ ಅಂಗಡಿಯಾಗ ವಾಚ್ಮ್ಯಾನ್ಕಿ ಮಾಡಂಗಿಲ್ಲ ನಾನು.
ಏನು ದೊಡ್ಡ ಸಾಲಿ ಕಲ್ತಿ ನೀನು, ನಿನ್ನ ಸಾಲಿ ಕಲ್ತದ್ದಕ್ಕೆ ನಿನಗೇನು ಆಫೀಸ್ನಾಗ ಕೆಲಸ ಕೊಡ್ತಾರಂತ ತಿಳ್ಕೊಂಡಿನ?
ಹ್ಞೂ, ನಾ ಕಲ್ತಿಲ್ಲ ಸಾಲಿ, ನೀರೇ ಕಲ್ತಿಯಲ್ಲ. ನೀನು ಆಫೀಸ್ನಾಗ ಅದೇನೀಗ ವಾಚ್ಮ್ಯಾನ್ಕಿನ ಮಾಡತ್ತಿಲ್ಲ?
ಯಪ್ಪ, ಎಲ್ಲ ಕಡೆ ಕೆಲಸ ಹುಡುಕ್ಯಾಡಿ ಹುಡುಕ್ಯಾಡಿ ಯಾವ್ದು ಸಿಗ್ಲಾರ್ದಾಗ ವಾಚ್ಮನ್ಕಿ ಮಾಡಾಕತ್ತೀನಿ. ಈ ವಾಚ್ಮನ್ಕಿಂದ ನಮ್ಮ ಮನ್ತನ ನಡ್ದೈತಿ, ಇದನ್ನು ತಿಳ್ಕೊ ಮೊದಲು ನೀನು.
ನಂಗೆ ಅದೆಲ್ಲ ಗೊತ್ತಿಲ್ಲ. ರೊಕ್ಕ ಕೊಟ್ರೆ ಮನ್ಯಾಗ ಇರ್ತಾನೆ, ಇಲ್ಲಾರ ಮನಿ ಬಿಟ್ಟು ಹೋಗ್ಬಿಡ್ತಾನೆ ಮತ್ತು ಸ್ವಚ್ಛ ಹೇಳತ್ತನ್ನ.
ನೋಡಪ್ಪ, ನಾವು ಬಡವ್ರ ಮಕ್ಕಳು, ಹಾಸಿದ್ದಷ್ಟೇ ಕಾಲು ಚಾಚಬೇಕು. ದೇವ್ರ ದಯದಿಂದ ಎರಡು ಹೊತ್ತು ಊಟ ಮಾಡಾಕತ್ತೀವಿ. ಸಾಲ ಸೂಲ ಅಂತ ಮಾಡಿ ಆ ಎರಡು ಹೊತ್ತು ಊಟಕ್ಕೂ ಕಲ್ಲು ಹಾಕಕ್ಕೆ ಹೋಗ್ಬೇಡ. ನಾಳೆ ಸಾಲ ತೀರ್ಸೋಕ್ಕಾಗಲಾರ್ದಕ್ಕೆ ನಾಲ್ಕು ಮಂದ್ಯಾಗ ಮರ್ಯಾದೆ ಕಳ್ಕೊಂಡು ಮುಖ ಎತ್ತದ ತಿರ್ದಂಗೆ ಆಕತಿ, ವಿಚಾರ ಮಾಡು.
ಇವೆಲ್ಲ ಪುರಾಣ ಎಲ್ಲ ಬ್ಯಾಡ್ ನನಗೆ. ಈಗೇನು ರೊಕ್ಕ ಕೊಡ್ತೀಯೋ ಮನಿ ಬಿಟ್ಟು ಎದ್ದು ಹೋಗ್ಬಿಡ್ಲು?
ನೋಡಪ್ಪ, ನನ್ನ ಕಡೆಯಿಂದಂತೂ 1 ರೂಪಾಯಿ ಕೊಡೋಕ್ಕಾಗಲ್ಲ. ನೀವು ಉಪವಾಸ ಇರ್ತೀವೋ ಮನೆ ಬಿಟ್ಟು ಹೋಗ್ತೀವೋ ಏನು ಬೇಕಾದ್ ಮಾಡ್ಕೊ.
ಏ, ಹಂಗ ಅನ್ಬ್ಯಾಡ್ರಿ, ಹೋದ್ಗಿದ್ ಮನಿ ಬಿಟ್ಟು ಮತ್ತ.
ಸುಮ್ಮನರ ಎಲ್ಲಿ ಹೊಕ್ಕ ನಮ್ಮನ್ನು ಬಿಟ್ಟು ಯಾರು ಅದಾರ ಅವಂಗ? ಅದನ್ನು ಹೆದರಿಕೆ ಹೆಚ್ಚಾನ ನಾವು. ಏನು ಸುಮ್ಮನೆ ನೀರು ನಮಗೆ ಹಸು ಆಗೈತೆ ಅತ್ತ.
ಏ ಪವಣ, ಎಲ್ಲೋಗಿ ನೀವ? ಬಾಗ್ಲಾನು ಖುಲ್ಲಾ ಬಿಟ್ಟಾನ. ಪವ್ಯಾ ಎಲ್ಲೋದ್ನ ಏನ? ಏ ಶಾಂತವ,
ಏನಾತ್ ಲಕ್ಷ್ಮಿ?
ನನ್ನ ಮಗನೇನ್ರ ನೋಡಿ ಏನ?
ಆಗಳೇ ಬ್ಯಾಗ್ ತೊಗೊಂಡ್ ಹೋದಲ್ಲ.
ಬ್ಯಾಗ್ ಹಿಡ್ಕೊಂಡು ಹೋದ. ಯವ್ವ, ನಿನ್ನೆ ಹೇಳ್ದಂಗ ಮನಿ ಬಿಟ್ಟು ಗಿಟ್ಟು ಹೋದ್ನಾ ಏನಿವ? ರೀ, ಪವ್ಯ ಬ್ಯಾಗ್ ತಗೊಂಡು ಮುಂಜಾನೆ ಮುಂಜಾನೆ ಯಾಕಡೆ ಹೋದ್ನಂತ.
ಹಾಂ, ಏನು ಮನೆ ಬಿಟ್ಟ ಹೋಗಿದ್ನೇನ? ಬಾ ನೋಡೋಣ ಬಾ.
ನಡ್ರಿ. ಪವ್ಯ.
ಸರ್, ಏನ್ರ ಕೆಲಸ ಐತೇನು ಸರ್?
नहीं सर, नहीं.
ಓ, ನನ್ನ ಬ್ಯಾಗ! ಅಣ್ಣ.
ಅಣ್ಣ, ಇನ್ನೊಂದು ತಾಸು ರೀ ಚಾಲು ಆಗಾಕ.
ಅಂದ್ರೆ ನಂದು ಪರ್ಸ ಮತ್ತು ಬ್ಯಾಗ್ ಎಲ್ಲ ಕಳ್ದತ್ರಿ ಅಣ್ಣ. ನನ್ನ ಕಡೆ ರೊಕ್ಕ ಏನಿಲ್ಲ ರೀ. ಹೊಟ್ಟೆ ಭಾಳ ಹಸ್ದೈತ್ರಿ. ಒಂದು ಸ್ವಲ್ಪ ಏನ್ರಿ ಊಟಕ್ಕೆ ಕೊಟ್ರೆ ಚಲೋ ಆಗ್ತೈತ್ರಿ.
ಓಹೋ, ನಮ್ಮ ಕ್ಯಾಂಡಿಡೇಟ್ ಕರೆಕ್ಟ್ ಟೈಮಿಗೆ ಬಂದಿ. ಬಾ ಒಳಗೆ, ಹುಡುಗರು ಬೇಕಾಗದ್ರ ಕೆಲ್ಸಕ್ಕೆ.
ನಾನು ನಿನಗತಿ ಕಿರಣ್ ಅಂಗಡ್ಯಾಗ ವಾಚ್ಮ್ಯಾನ್ಕಿ ಮಾಡಂಗಿಲ್ಲ ನಾನು.
ಏನು ದೊಡ್ಡ ಸಾಲಿ ಕಲ್ತಿ ನೀನು? ನಿನ್ನ ಸಾಲಿ ಕಲ್ತದ್ದಕ್ಕೆ ನಿನಗೇನು ಆಫೀಸ್ನಾಗ ಕೆಲಸ ಕೊಡ್ತಾರಂತ ತಿಳ್ಕೊಂಡಿನ?
ಇನ್ನೂ ಮುಗುದಿಲ್ಲ ನಿಂದ?
ಎಲ್ಲಿ ಮುಗಿತೈತೋ, ಇನ್ನ ದುನಿಯಾದ ಕೆಲಸ ಐತಿ. ನಿಂದು ಮುಗಿತೇನು?
ಪೂರ ಮುಗೀತಪ್ಪ, ನಂದು ನೀಟಾಗಿ ಕ್ಲೀನ್ ಮಾಡಿದ್ನೆ.
ಮತ್ತೇನು ಒಂದು ತಾಸು ಅಷ್ಟೇ ಈಗ.
ಹ್ಞೂ, ಮೈ ಭಾಳ ಕಡೆ ನುಸಾದತ್ತಿ.
ಬಾಪ ಕುಂದ್ರ ಕುಂದ್ರ. ನೋಡಪ್ಪ, ಅವ್ವ ಅಪ್ಪ ಇದ್ದವ್ರು ಎಷ್ಟು ಅದೃಷ್ಟವಂತರಿಲ್ಲ. ನಾವಿಬ್ರು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ವಿ ಯಾಂಬಲ್, ಅನಾಥ ಆಗಿಟ್ಟಾನ ದೇವ್ರು ನಮಗೆ.
ನೀ ಅನ್ನತ್ತದೀವೋ ಬೈ, ನಾ ಅನ್ನತ್ತಿಲ್ಲ, ನಮ್ಮವ್ವ ಅಪ್ಪ ಅದಾರ ನನಗೆ.
ಅಲ್ಲೋ, ನಿಮ್ಮ ಅವ್ವ ನಿಮ್ಮ ಅಪ್ಪನ ಬಿಟ್ಟು ನೀ ಇಲ್ಲಿ ದೂರ ಇದೀ ಅಂದ್ರೆ ನೀನು ಅನಾಥ ಇದ್ದಂಗಲ್ಲ ಮತ್ತೆ.
ಒಂದು 5 ನಿಮಿಷ ಫೋನ್ ಕೊಡು ನಿಂದು, ನಮ್ಮವ್ವ ಫೋನ್ ಹಚ್ತೀನಿ, ಯಾಕೋ ಜವಾನ್ ಅನ್ಸೋದೈತಿ.
ಮಾತಾಡ ಮಾತಾಡ.
ಹಲೋ ಯವ್ವ.
ಪವ್ಯಾ, ಯಪ್ಪ ಮಗನ, ಎಲ್ಲದಿಯೋ ನೀನು?
ಯವ್ವ, ನಾ ಇಲ್ಲೇ ಹುಬ್ಳ್ಯಾಗ ಅದಾನೆ ಯವ್ವ, ನಿನ್ನ ನೆನಪಾತ ಅದಕ್ಕೆ ಫೋನ್ ಮಾಡೀನಿ ಯವ್ವ.
ಎಲ್ಲದಿಯಪ್ಪ, ಎಲ್ಲದಿಯೋ ನೀನು? ಎಷ್ಟಂತ ಹುಡ್ಕ್ಯಾಡ್ಬೇಕು ನಿನ್ನ.
ಅದು ಅಪ್ಪನ ಮೇಲೆ ಸಿಟ್ಟಿಗೆ ಹಂಗೆ ಬಂದ್ಬಿಟ್ಟು ನೀವು.
ಈಗ ಏನು ಮಾಡಕತ್ತೀಯಪ್ಪ ನೀ? ಎಲ್ಲದಿಯೋಪ್ಪ?
ಏ ದೊಡ್ಡ ಆಫೀಸ್ನಾಗ ಕೆಲಸ ಸಿಕ್ಕತ್ ನನಗೆ, ಇಲ್ಲಿ ಏನಿಲ್ಲ, AC ಒಳಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂದ್ರದು ಅಷ್ಟೇ. ಸಿಕ್ಕಾಪಟ್ಟೆ ರೊಕ್ಕ ಮಾಡ್ಕೊಂಬರ್ತಾನೆ ಈಗ.
ನಿನ್ನ ರೊಕ್ಕ ಇಕ್ಕ ಏನೂ ಬೇಡಪ್ಪ, ಬರೀ ನೀ ನಮ್ಮ ಕಣ್ಣು ಮುಂದಿದ್ರೆ ಸಾಕು. ಬಂದ್ಬಿಡೋಯಪ್ಪ, ಲಘು ಮನಿಗೆ ಬಂದ್ಬಿಡೋಯಪ್ಪ.
ಅದು ಹೋಲ್ ಬಿಡುವ, ನೀ ಆರಾಮದಿಯಾ?
ನಾ ಹೆಂಗಾರ ಇರ್ವಲ್ ನಾಕೋ ಮಗನ, ನೀ ಹೆಂಗದಿ ಹೇಳು.
ಹಾಂ, ನಾನು ಆರಾಮದೀನಿ. ಅಪ್ಪ ಹೆಂಗದಾನು?
ನಿಮ್ಮಪ್ಪ ನೀ ಹೋದ್ಮೇಲೆ ಬರೀ ಚಿಂತೆನ ಮಾಡಕತ್ತಾರ, ಸರಿಯಾಗಿ ಊಟ ಮಾಡುವಲ್ರು, ನಿದ್ದೆ ಮಾಡುವಲ್ರು, ನಿನ್ನ ಚಿಂತ್ಯಾಗ ಕೊರಗಾಕತ್ತಾರ. ನೀ ಲಘು ಬಾರೋ ಯಪ್ಪ, ಅದನ್ನೆಲ್ಲ ಬಿಟ್ಟು ಬಂದ್ಬಿಡು ನೀನು.
ಏ ಬ್ಯಾಡವಾ, ಈಗ ಬಣ್ಣ ಅಂದ್ರೆ ನಾ ಅವ್ನ ಮುಂದೆ ಅಸಹ್ಯ ಆಗೋದಾಕತಿ, ನಾ ರೊಕ್ಕ ಮಾಡ್ಕೊಂಡ ಬರೋಣ.
ಬರಂಗಿಲ್ಲ ಅಂದ್ರೆ ಹೆಂಗಪ್ಪ ಯಪ್ಪ?
ಇಲ್ಲಿ ಸರ್ ಕರೆಯತ್ತಾರ, ಇನ್ನೊಂದು ಮೀಟಿಂಗ್ ಐತೆ ಅಂತ, ನಾ ಆಮೇಲೆ ಮಾಡ್ತಾನೆ. ಈ ನಂಬರ್ಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ, ನೀ ಕಂಪ್ನಿದು ಐತದು. ಇಡ್ಲಾವ?
ಅಲ್ಲ ಪವ್ಯ, ಪವ್ಯ.
ಯಾಕೋ ಮಾನಸಿಕ ಅದಿಲ್ಲ?
ನಮ್ಮವ್ವ ಬಾ ಯಪ್ಪ ಅಂತ ನನ್ನ ಒಂಥರ ಕಳ್ಳು ಚೂರು ಅಂದಂಗೆ ಆತೋಪ, ವಾಪಸ್ ಹೋಗ್ಬಿಡ್ಲೆ ಅನ್ಸಾತೈತಿ.
ವಾಪಸ್ ಹೋಗ್ತಿ?
ಹ್ಞೂ,
ಅಲ್ಲೋ, ಬರೋದು ಒಂದು ತಿಂಗಳಾದ ಬಂದು ಮತ್ತೆ ವಾಪಸ್ ಹೋಗವ.
ಯಾಕೋ ನೆನ್ಸಾಕತ್ತೈತಿ ಭಾಳ ಜೀವ. ನೋಡ್ತೀನಿ ಏನಾಗ್ತೈತಿ. ನೀ ಬಾ ಮುಗ್ಸೊಂಬಾ, ನಾನು ಸ್ವಲ್ಪ ಹೋಗಿ ಬರ್ತೀನಿ.
ಆಯ್ತು ಹೋಗಿರ್ನಿ.
ಪೇಪರ್.
ಈ ತಿಂಗಳು ಚಲೋ ಕೆಲಸ ಮಾಡಿದಿ, ಇದೇ ಥರ ಮುಂದುವರ್ಸ್ಕೊಂಡು ಹೋಗು.
ಹ್ಞೂ ಬರ್ತೇನೆ ರೀ.
ಹ್ಞೂ. ಹಾಂ ಪವನ್, ಮೊನ್ನೆ 2000 ರೂಪಾಯಿ ಇಸ್ಕೊಂಡಿದ್ಲೆ,
ಹಾಂ ಹೌದು ರೀ ಮಾಲಕ್ರ, ತೊಗೊಳ್ರಿ, ಬರ್ತೇನೆ.
ಮತ್ತು ಬಟ್ಟೆಗೆ ಅಂತೇಳಿ 1000 ತೊಗೊಂಡಿದ್ದು ಹೋದ ವಾರ.
ಹಾಂ ಹೌದು ತೊಗೊಳ್ರಿ.
ಹಾಂ, ಅವ್ನು ಸಾಗರನ ಕಳಿಸ್ಕೊಡಪ್ಪ ಜಲ್ದಿ.
ಹ್ಞೂ ರೀ. ಸಾಗರ ಮಾಲಕರು ಕರೆಯತ್ತಾರ. ಇಲ್ಲಾಕೆ ನಿಂತೀವ?
ನಿನ್ ಸಲಕ ಆತಿದ್ನು.
ಹ್ಞೂ
ಮತ್ತೇನು ಪಗಾರ ಆತ?
ಹ್ಞೂ ಆತು. 3000 ರೂಪಾಯಿ ಮಾಲಕರಿಗೆ ಕೊಟ್ನಿ, ಇಸ್ಕೊಂಡಿದ್ನಲ್ಲ ಕೊಟ್ಬಿಟ್ನಿ.
ಹಾಂ, ಮತ್ತು 1300 ರೂಪಾಯಿ ತಾಲೂಕು ನಾನು
ಕೊಡ್ತೀನಲ್ಲ ಸಾವಕಾಶ ಇಲ್ಲ.
ಖರ್ಚಾಯ್ತು ಕೊಡು. ಕೊಡ್ತೀನಿ ಅಂದಿದ್ದಿಲ್ಲ ಪಗಾರ ಬಂದ್ಮ್ಯಾಗ.
ತಗೋ 200 ರೂಪಾಯಿ ಆತ.
ಚಿಲ್ಲರ್ ಇಲ್ಲ, ಆಮ್ಯಾಗ ಕೊಡ್ತೀನಿ 200 ಇಲ್ಲಿ. ಅವ್ನು ಸಾಗರನ್ 1000 ರೂಪಾಯಿ ಇಸ್ಕೊಂಡಿದ್ದು ಕೊಡ್ಬೇಕಿಲ್ಲ, ಹೊಯ್ಕೊಳತ್ತಿದ್ದೆ.
ಕೊಡ್ತೀನಿ ಕೊಡ್ತೀನಿ ಮರ.
ಕೊಡು ಕೊಡು, ಹೊಯ್ಕೊಳತ್ತಿದ್ ನೋಡು.
ಪಗಾರಿನ ಕೈಗೆ ಹತ್ತಬೇಕು ಬಾಡ.
ನಂದೊಂದು 1000 ಕೊಡು.
ಅಪ್ಪ ನಾ ಹೇಳೋದು ಕೇಳ, ಮನಿ ಮ್ಯಾಲ 5 ಲಕ್ಷ ರೂಪಾಯಿ ಲೋನ್ ತೆಗೆದು ಕೊಡ, ತಿಂಗಳ ನಾ ದುಡ್ದು ಮುಟ್ಟಿಸ್ತಾನ, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ?
ಹಿಂಗ ಉಪವಾಸ ಇದ್ರೆ ಹೆಂಗಾಗತ್ತದ? ಸ್ವಲ್ಪರ ತಿನ್ನು ಬರ್ರಿ.
ಬೇಡ ಅಂತ ಹೇಳಿದ್ನೆಲ್ಲ, ಸುಮ್ಮನೆ ಹೋಗು.
ಯಪ್ಪ ಪವ್ಯ ರೀ, ಪವ್ಯ ಬಂದ, ನನ್ ಮಗ ಬಂದ. ನೀ ಬರ್ತಿ ಇಲ್ಲೋ ಅನ್ಕೊಂಡಿದ್ನಲ್ಲೋಪ. ಬಾ ಮಗ, ಬಾ ಕುಂದ್ರ ಬಾ. ಯಪ್ಪ ಎಷ್ಟು ಸೊರಗಿಯೋ ನನ್ ಕಂದ, ಎಷ್ಟು ಸೊರಗಿಯೋ ಯಪ್ಪ. ಯಾಕೋ ಮಾತಾಡುವಲ್ಲಿ? ಮಾತಾಡೋ ಪವ್ಯ, ಯಾಕೆ ಸುಮ್ಮನ್ ಕುಂತಿ?
ಏನು ಮಾತಾಡ್ಬೇಕು ಗೊತ್ತಾಗತ್ತಿಲ್ವಾ ನನಗೆ. ಹೊರಗಿನ ಪ್ರಪಂಚ ನಾವು ಅನ್ಕೊಂಡಂಗಿಲ್ಲೇವು. ಹಡದ ಅವ್ವ ಅಪ್ಪನ ಬಿಟ್ಟು ಬೇರೆ ಯಾರೂ ನಮ್ಮನ್ನು ಕೈ ಹಿಡಿಯಂಗಿಲ್ಲ. ಎಷ್ಟೇ ಬಡತನ ಇದ್ದರೂ ನೀವು ಯಾವುದಕ್ಕೂ ನನಗೆ ಕಡಿಮೆ ಮಾಡಲಿಲ್ಲ. ಆದರೂ ನಾ ಅದನ್ನೆಲ್ಲ ಮರೆತು ನಿಮ್ಮ ಮುಂದೆ ಸೊಕ್ಕನ್ನು ತೋರ್ಸಕ್ಕೆ ಹೋದ್ನಿ. ನಿಂತ ಜಾಗ ಮೇಲೆ 5 ಲಕ್ಷ ರೂಪಾಯಿ ಬೇಕಂತ ಹಠ ಹಿಡಿದ್ನಿ. ನಾ ಹೋಗಿ ಅಲ್ಲಿ ದುಡಿಯಾಕತ್ ಮೇಲೆ ಗೊತ್ತಾತಪ್ಪ ನನಗೆ ಅನ್ನದ ಬೆಲೆ ಏನು, ಒಂದೊಂದು ರೂಪಾಯಿ ಬೆಲೆ ಏನು ಅನ್ನೋದು. ಅಷ್ಟು ದಿನ ದುಡಿದ್ರು ಒಂದು ಜೋಡು ಅರ್ಬಿ ತೊಳಕ್ಕೆ ಒದ್ದಾಡಿದ್ನಿ ನಾ ಅಲ್ಲಿ. ಅಪ್ಪ ಇಟ್ಟು ದಿನ ಹೆಂಗೆ ಮನೆ ನಡೆಸಿದೆ ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಅಪ್ಪ ನನಗೆ ಕ್ಷಮಿಸ್ಬಿಡಪ್ಪ, ನಾ ಇನ್ನು ಯಾವತ್ತೂ ಇಂಥ ತಪ್ಪು ಮಾಡಂಗಿಲ್ಲ, ಮತ್ತು ನೀ ಹೇಳ್ದಂಗೆ ಕೇಳ್ಕೊಂಡು ಮನೆ ಜವಾಬ್ದಾರಿ ತೊಗೊಂಡು ಹೋಗ್ತೀನಪ್ಪ. ಅಪ್ಪ ದಯವಿಟ್ಟು ನನಗೆ ಕ್ಷಮಿಸ್ಬಿಡಪ್ಪ.
ಯಪ್ಪ ಮಗನ, ನಮಗೆ ನಿನ್ನ ಬಿಟ್ಟು ಯಾರದರು? ನಾವು ದುಡಿಯೋದು ಯಾರ ಸಲುವಾಗಿ? ಎಲ್ಲ ನಿನ್ನ ಸಲುವಾಗಿ ಅಲ್ಲಪ್ಪ. ಅಲ್ಲ, ನೀ ದುಡ್ಡು ಬೇಕಂತ ಹಠ ಮಾಡಿದಾಗ ನಾ ಸಿಟ್ಟಿನ ಕೈಲಿ ಇಲ್ಲ ಅಂದೆ ನಿಜ. ಆದ್ರೆ ವಿಚಾರ ಮಾಡಿದೆ, ನನ್ನ ಮಗ ಯಾಕೆ ಕೇಳ್ದ, ನಾ ಯಾಕೆ ಇಲ್ಲ ಅಂದೆ, ಇರಲಿ ಅವ ಏನರ ಮಾಡುವಲ್ನಕ್ಕ ಕೊಡಬೇಕಂತ ತೀರ್ಮಾನ ಮಾಡಿ ಬ್ಯಾಂಕ್ನವ್ರ ಕೂಟ ಮಾತಾಡಿಕೊಂಡು ನಾಳೆ ಬ್ಯಾಂಕಿಗೆ ಹೋದ್ರಾತಂತ ನಾನು ವಿಚಾರ ಮಾಡಿದ್ದೆ. ಅಷ್ಟ್ರಾಗ ನೀ ದುಡುಕಿನ ತೀರ್ಮಾನ ತೊಗೊಂಡು ಮನೆ ಬಿಟ್ಟು ಹೋಗಿಬಿಟ್ಟಿದ್ದಿ ಮಗನ. ಈಗಾರ ಏನಾಯ್ತು, ನಿನಗೆ ಎಷ್ಟು 5 ಲಕ್ಷ ಬೇಕು, 10 ಲಕ್ಷ ಬೇಕು ಕೇಳು, ತೆಗಿಸಿ ಕೊಡ್ತಾನೆ. ನಿನ್ನ ಕಡೆಯಿಂದ ದುಡಿಯೋದಾಗ್ಲಿಕ್ಕಂದ್ರೆ ನಾನು ದುಡ್ದು ಮುಟ್ಟಿಸ್ತೀನಿ, ನಾನು ದುಡ್ದು ಮುಟ್ಟಿಸ್ತೀನಿ, ಯಾಕೆ ಚಿಂತೆ ಮಾಡ್ತಿ? ಆದ್ರೆ ಇನ್ಮ್ಯಾಲೆ ದಯವಿಟ್ಟು ಮನೆ ಬಿಟ್ಟು ನಮ್ಮನ್ನು ಬಿಟ್ಟು ಮಾತ್ರ ಹೋಗ್ಬೇಡ ಮಗನ, ಹೋಗ್ಬೇಡ ಯಪ್ಪ.
ನಾನು ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗಂಗಿಲ್ಲಪ್ಪ. ನನಗೆ ರೊಕ್ಕ ಬೇಡ, ಏನೂ ಬೇಡ ನನಗೆ. ನೀ ಹೇಳ್ದಂಗೆ ಕೇಳ್ಕೊಂಡು ನಾನು ದುಡ್ಕೊಂತ ಹೋಗ್ತೀನಿ ಅಷ್ಟೇ.
ಸಾಕಪ್ಪ ಸಾಕು.
ಮಗ ಬಂದ ಖುಷಿಗೆ ಮನ್ಯಾಗ ಹೋಳ್ಗೆ ಮಾಡ್ತೀನಂತ, ಬರ್ರಿ ನೀವು ಸಹಾಯ ಮಾಡಿ ಬರ್ರಿ ನನಗೆ.
ಹೌದು, ಆಯ್ತು ನಡಿ, ಆಯ್ತು ನಡಿ ಮರಳ. ಯಪ್ಪ ಮಗನ ಬಾರ.